AKASHVANI Madikeri.
ಶ್ರೀಯಮ್ಮರಾತಿ ಸಾಧನ ಪಯೋನಿಧಿಯೊಳ್ ಪಡೆದು ಧರಿಳಿಯಂ
ಪಂಪನ ಪೆಂಪು, ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ.
ವಿರೋಧಿ ನರೇಂದ್ರರಂ ಒತ್ತಿಕೊಂಡು ಆತ್ಮೀಯ ಸುಪುಷ್ಪಮಂ ಒಡಂಬಡೆ ತಾಂಡಿಯುಂ ಇಂತೂ ಉದಾತ್ತ ನಾರಾಯಣನಾದ ದೇವಂ.
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್. ಕೇಳಿ ಪಂಪನ ಪೆಂಪು.
ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆಯೇ ಮಗೆ, ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆ ಎಮಗೆ.
ಪಂಪ ತನ್ನ ಕಾವ್ಯದಲ್ಲಿ ಬೆಳಗುವಿನಿಲ್ಲಿ ಲೌಕಿಕಮನ್ ಎಂದಿರುವುದು ಬದುಕಿನ ಅನೇಕ ಘಟನಾವಳಿಗಳನ್ನು ಚಿತ್ರಿಸುವುದಕ್ಕಾಗಿಯೇ. ಅನೇಕ ಸಣ್ಣ ಸಣ್ಣ ವಿವರಗಳು ಪಂಪ ಭಾರತದಲ್ಲಿ ಶಕ್ತಗೊಂಡಿವೆ. ಪಂಪನು ಕಲಿಯೂ ಯುದ್ಧಮಲ್ಲನೂ ಆಗಿದ್ದರಿಂದ ರಣರಂಗದಲ್ಲಿ ನಡೆವ ವಿದ್ಯಮಾನಗಳನ್ನು ಕಣ್ಣಾರೆ ಕಂಡವನು. ರಣರಂಗದ ಅನೇಕ ತಂತ್ರ ಪ್ರತಿತಂತ್ರಗಳನ್ನು ಬಲ್ಲವನು. ಹಾಗಾಗಿ ಯುದ್ಧ ವರ್ಣನೆಯ ಅಮಿತ ಉತ್ಸಾಹವನ್ನು ಪಂಪ ತೋರಿದ್ದಾನೆ. ಇಂದಿನ ಈ ಭಾಗದಲ್ಲಂತೂ ದೃಶ್ಯ ಕಾವ್ಯವನ್ನೇ ಪಂಪ ರಚಿಸಿದ್ದಾನೆ. ಉತ್ಪ್ರೇಕ್ಷಿತ ಭಾವಗಳ ಪ್ರಕಟಿತವಾಗಿದ್ದರೂ ಅವು ಉತ್ಪ್ರೇಕ್ಷಕವಾಗಿರದೆ ವೀರತನದ ಪ್ರತೀಕಗಳಾಗಿವೆ. ಭವ್ಯವಾದ ಭಾವಸೌಧವನ್ನು ಇಲ್ಲಿ ನಿರ್ಮಿಸಲಾಗಿದೆ. ಸಹಜವಾದ ಯುದ್ಧ ಪೌರುಷದ ಮಾತುಗಳು ಇಲ್ಲಿ ಅಗತ್ಯವಾಗಿರುವುದನ್ನು ಕಾಣಬಹುದು. ಸೇನಾ ಶಿಬಿರದಲ್ಲಿ ನಡೆಯುವಂಥ ಸಂಭಾಷಣೆಗಳು ಯುದ್ಧ ವೈಖರಿಯ ಒಂದು ಭಾಗವಾಗಿಯೇ ನಿರೂಪಿತಗೊಂಡಿದೆ. ಪಂಪ ಯುದ್ಧ ಕಲಿಯೂ ಆದ್ದರಿಂದ ಹಿಂದಾಗಲಿ ನಂತರವಾಗಲಿ ಯಾರೂ ಪ್ರಯೋಗಿಸಿದ ಪ್ರಸಂಗಗಳನ್ನು ರೋಚಕವಾಗಿ ಹಿಡಿದಿಟ್ಟಿದ್ದಾನೆ. ಬೃಹತ್ ಯುದ್ಧ ನಡೆಯುವಾಗ ಸಾಮಾನ್ಯ ಸೈನಿಕರ ತುಮುಲ ತಳಮಳಗಳನ್ನು ವ್ಯಕ್ತವಾಗುವ ಭಾಗ ಯುದ್ಧ ಪ್ರಾರಂಭವಾಗುವ ಮುನ್ನ ದಿನದ ರಾತ್ರಿ ಸೇನಾ ಶಿಬಿರದಲ್ಲಿ ನಡೆಯುವ ಸಂಭಾಷಣೆ ರೂಪದಲ್ಲಿ ಪಂಪ ಕಡೆದಿಟ್ಟಿದ್ದಾನೆ. ಈ ಭಾಗ ರಸವತ್ತಾದ ಕಾವ್ಯದ ಭಾಗವೆಂದೇ ನನ್ನ ಅನಿಸಿಕೆ. ಸಾಮಾನ್ಯ ಸೈನಿಕರು ಯುದ್ಧಕ್ಕಾಗಿ ಮಾನಸಿಕ ದೃಢತೆಯನ್ನು ಗಟ್ಟಿಗೊಳಿಸುವ, ತಮ್ಮ ವೀರತೆಯನ್ನು ಪ್ರದರ್ಶಿಸುವ, ಸರಸ ಸಲ್ಲಾಪದಲ್ಲೂ ಶೂರತ್ವವನ್ನು ಪ್ರದರ್ಶಿಸುವ ಅನೇಕ ಬಿಡಿ ಬಿಡಿ ವರ್ಣನೆಗಳನ್ನು ನೀಡುತ್ತಲೇ ಪಂಪ ಒಂದು ಇಡೀ ಯುದ್ಧೋತ್ಸಾಹದ ರೀತಿಯನ್ನು ವರ್ಣಿಸಿದ್ದಾನೆ. ಭಟನೊಬ್ಬ ತನ್ನ ಪ್ರೇಯಸಿಗೆ ಈ ಪೊಳ್ತೇ ಪೊಳ್ತು, ನಾಳೆ ದೇವಲೋಕದ ಕನ್ನಿಕೆಯರ ಓಲಗದಲ್ಲಿರ್ತೇನೆ ಎಂದಾಗ ಆಕೆ ಹಾಗಾಗಲ್ಲ, ನೀನು ಬಂದು ಸೇರುವೆ ಎನ್ನುತ್ತಾಳೆ. ಅದು ಹೇಗೆ ಎನ್ನುತ್ತಾನೆ. ಆಕೆ ಎನಗೆ ಓಲೆ ಭಾಗ್ಯವುಂಟು ಅನ್ನುತ್ತಾಳೆ. ಇದೇ ಬಗೆಯ ನಾಟಕೀಯತೆಯ ಶಕ್ತಿಯನ್ನು ಪಂಪ ಇಲ್ಲಿ ಪ್ರದರ್ಶಿಸಿದ್ದಾನೆ. ಇದರೊಟ್ಟಿಗೆ ತನ್ನ ಕಾಲಧರ್ಮವನ್ನೂ ಹಿಡಿದಿಟ್ಟಿದ್ದಾನೆ.
ಸೇನಾ ಶಿಬಿರದಲ್ಲಿ ಯುದ್ಧದ ಹಿಂದಿನ ದಿನ ನಡೆಯುವ ನಾಟಕೀಯ ಅಂಶಗಳನ್ನು ಅಳವಡಿಸಿರುವ ಭಾಗವನ್ನು ಈಗ ಕೇಳಿ.
ಅದೋ ನೋಡು, ಯುದ್ಧಕ್ಕಾಗಿ ಸೈನ್ಯ ಕುರುಕ್ಷೇತ್ರದತ್ತ ವೈಭೋಗದಿಂದ ಹೊರಡುತ್ತಿದೆ.
ದುರ್ಯೋಧನನ ಮುಂಚೂಣಿಯಲ್ಲಿ ಪಂಚಮಹಾವಾದ್ಯಗಳ ಮೊಳಗುವಿಕೆಯಿಂದ ಆತ ಚಕ್ರವರ್ತಿ ಎಂದು ಕರೆಸಿಕೊಳ್ಳುವುದಕ್ಕೆ ಅನ್ವರ್ಥವಾಗಿದೆ.
ಹೌದು, ಇದೇನು ಸೇನೆಯೋ ಸಪ್ತಸಾಗರದ ಭರವೋ? ವೀರಾಧಿವೀರರನ್ನೊಡಗೂಡಿ 11 ಅಕ್ಷೋಹಿಣಿ ಸೇನೆಯ ಮಹಾನಾಯಕ ಭೀಷ್ಮನು ದ್ರೋಣ, ಅಶ್ವತ್ಥಾಮ, ಕೃಪ, ಕೃತವರ್ಮ, ಕರ್ಣ ಮತ್ತು ವೃಷಸೇನ, ಚಿತ್ರಸೇನರೆಂಬ ತಂದೆ ಮಕ್ಕಳೊಡಗೂಡಿ ಸೈನ್ಯ ಸಾಗರವನ್ನು ಮುನ್ನಡೆಸುತ್ತಿದ್ದಾನೆ.
ಅಗೋ ಅಲ್ಲಿ ನೋಡು, ಆವಂತಿ ದೇಶದ ಒಡೆಯ ವಿಂದಾನುವಿಂದನು 84,000 ಮದ್ದಾನೆಗಳೊಂದಿಗೆ ಸೇನೆಯನ್ನು ಕೂಡಿಕೊಳ್ಳುತ್ತಿದ್ದಾನೆ.
ಇಳೆಯ ಶೂರಾದಿ ಶೂರರೆಲ್ಲ ಯುದ್ಧದಲ್ಲಿ ಕೂಡಿಕೊಂಡಿದ್ದಾರೆ. ಇವರನ್ನೆಲ್ಲ ಒಟ್ಟಿಗೆ ನೋಡಿ ಕಣ್ತುಂಬಿಕೊಳ್ಳುವ ಸೌಭಾಗ್ಯ ಇಂದಲ್ಲವೇ?
ಅದು ದುರ್ಯೋಧನನ 100 ಜನ ತಮ್ಮಂದಿರ ಸೈನ್ಯವು ಸಾಗರವೇ ಚಲಿಸಿದಂತೆ ಹರಿದು ಬರುತ್ತಿದೆ.
ಮದ್ದಾನೆ, ರಥ, ಕುದುರೆ, ಕಾಲಾಳುಗಳ ಪದಹತಿಯಿಂದ ಎದ್ದ ಧೂಳು ಆಕಾಶದ ಗಂಗಾಜಲವನ್ನು ಕೆಸರಾಗಿಸಿದೆ. ಸೂರ್ಯರಶ್ಮಿ ಸೇನೆಯ ಬಾವುಟಗಳನ್ನು ಭೇದಿಸಿ ಬರುವಲ್ಲಿ ವಿಫಲವಾದಂತಿದೆ.
ದುರ್ಯೋಧನನ ಸೇನೆಯ ಆನೆಗಳ ಸಮೂಹದ ವಿಶಾಲ ಕಿವಿಗಳು ಬೀಸುವಿಕೆಯಿಂದಾಗಿ ಕುಲಪರ್ವತಗಳೇ ಅಲ್ಲಾಡುತ್ತಿವೆ. ಸೈನ್ಯದ ತುಳಿತದಿಂದ ಕುಲಪರ್ವತಗಳು ಪುಡಿಗಟ್ಟುತ್ತಿವೆ. ಕುರುಕ್ಷೇತ್ರದ ಪೂರ್ವ ದಿಕ್ಕು ಹಗಲಲ್ಲೇ ಕತ್ತಲಾವರಿಸಿದಂತೆ ಸೈನ್ಯ ದಟ್ಟೈಸಿದೆ.
ಹೌದು, ಜೀವಿತದಲ್ಲಾಗಲಿ ಹಿರಿಯರಿಂದ ಕೇಳಾಗಲಿ ಈ ಬಗೆಯ ಸೈನ್ಯ ಒಟ್ಟುಗೂಡುವಿಕೆಯನ್ನು ಕಂಡಿಲ್ಲ. ಶಸ್ತ್ರಾಸ್ತ್ರ, ಯುದ್ಧ ಪರಿಕರಗಳೆಲ್ಲ ಒಂದೂ ಬಿಡದೆ ಎಲ್ಲವೂ ಇಲ್ಲಿ ನೆರೆದಿವೆ.
ಹೇ, ಇರು ಇರು, ದುರ್ಯೋಧನ ತನ್ನ ದೂತನಿಗೆ ಏನೋ ಹೇಳುತ್ತಿದ್ದಾನೆ, ಕೇಳೋಣ.
ದೂತನೇ, ನೇರವಾಗಿ ಧರ್ಮರಾಜನಿದ್ದಲ್ಲಿಗೆ ಹೋಗು. ನಾನೆಂದದ್ದನ್ನು ಹಾಗೆಯೇ ಅರುಹು. ಇರುವ ಶಸ್ತ್ರಾಯುಧಗಳನ್ನು ಮಸೆದಿಟ್ಟುಕೊಳ್ಳಲಿ, ಆನೆಗಳನ್ನು ಕುದುರೆಗಳನ್ನು ಪೂಜಿಸಲಿ, ಯುದ್ಧ ಸೂಚಕವಾದ ದೀವಟಿಗೆಗಳು ಬೀಸಲಿ, ನಿರಂತರ ಯುದ್ಧಘೋಷಗಳಾಗುತ್ತಿರಲಿ. ಯುದ್ಧ ಪ್ರಾರಂಭಿಸಬೇಕಾದ ಹೊತ್ತಿನಲ್ಲಿ ವ್ಯರ್ಥಾಲಾಪ ಮಾಡುತ್ತಿರಲು ಕಾರಣವೇನು? ನಾಳೆಯೇ ಕಾಳಗ ನಡೆಯಲಿ. ಇಷ್ಟನ್ನು ಬಿಡದೆ ತಿಳಿಸುವಂಥವನಾಗು.
ನೀನಂದದ್ದು ಮುಟ್ಟಿತು ದೂತನೆ. ಹೊಗೆ ಮಸೆದಂದೇ ಆಯುಧಗಳು ಮಸೆದಾಗಿವೆ. ಪೂಜಿಸುವಂಥ ಶ್ರೇಷ್ಠ ಆನೆಗಳಾಗಲಿ ಹಯಗಳಾಗಲಿ ಯಮಗಿಲ್ಲ. ಎನ್ನೊಡ ಹುಟ್ಟಿದವರೇ ಜಟ್ಟಿಗರು. ಇರುವ ನಾಲ್ಕಾನೆಗಳನ್ನೇ ಪೂಜಿಸಿ ಯುದ್ಧಕ್ಕೆ ಬಿಡುವೆ. ನಾಳೆಯೇ ಕಾಳಗವಾಗಲಿ. ಹೀಗೆಂದು ಮಾತು ತಲುಪಿಸು. ನೀನಿನ್ನು ಹೊರಡು. ಬಾ ದೈವವೇ, ಪುಂಡರೀಕಾಕ್ಷನೇ, ಶತ್ರುಪಾಳೆಯದ ಭೀಷ್ಮಂಗೆ ಸರಿಸಾಟಿಯಾಗಿ ಕಾದಬಲ್ಲ ಯಾವ ವೀರನಿಗೆ ವೀರ ಪಟ್ಟವನ್ನು ಕಟ್ಟಬೇಕು? ಅಪ್ಪಣೆಯಾಗಲಿ.
ಶಿವನಿಂದ ಬಿಲ್ಲನ್ನು ಪಡೆದ ವಿರಾಟನ ಮಗನಾದ ಶ್ವೇತನು ಅತಿಶಯನು. ಆತನನ್ನು ಮೀರುವವರು ಯಾರು? ಭೀಷ್ಮನಿಗೂ ಸರಿಸಮಾನನಾಗಿ ಕಾದಬಲ್ಲ ವೀರ ಯೋಧ ಆತ.
ಸರಿಯಾದ ತೀರ್ಮಾನವೇ ಆಯಿತು. ವಿವಿಧ ಸೇನಾಧಿಪತಿಗಳೇ, ವೀರ ಯೋಧರೇ, ಪಾಂಡವರ ಸೇನಾ ನಾಯಕ ವಿರಾಟನ ಮಗನಾದ ಶ್ವೇತನೆಂದು ಎಲ್ಲೆಡೆ ಸಾರಿರಿ.
ನೋಡಿದೆಯಾ, ಎರಡೂ ಪಕ್ಷಗಳು ಯುದ್ಧೋತ್ಸಾಹದಿಂದ ಸೆಣಸಲು ಹೇಗೆ ಸಿದ್ಧವಾಗಿವೆ.
ಅದು ನೋಡು, ವೀರಭಟರು ನಾಳೆಗೆ ಕಾದಲು ಆಯುಧಗಳನ್ನು ಮಸೆಯುತ್ತಿರುವುದರಿಂದ ಎದ್ದ ಕೆಂಗಿಡಿಗಳು ಇಟ್ಟಿಗೆಗಳು ಘಟ್ಟಿಸಿ ಎದ್ದ ಧೂಳಿನಂತೆ ಸಂಜೆಗೆಂಪು ಆವರಿಸಿತು.
ಆ ಇತ್ತ ಬಾ, ಈ ರಾತ್ರಿಯಲ್ಲಿ ಸೇನಾ ಶಿಬಿರದಲ್ಲಿ ಪೊಕ್ಕು ನೋಡುವ. ಓ, ಇದು ಕುರುಸೇನೆಯ ಶಿಬಿರ. ನಾಳಿನ ಯುದ್ಧಕ್ಕಾಗಿ ಭಟರು ಮಾನಸಿಕ ಸಿದ್ಧತೆಯಲ್ಲಿ ಹೇಗೆ ತೊಡಗಿದ್ದಾರೆ ನೋಡು.
<laughs> ಸಾವಿನ ಪಗಡೆಯಾಟದಲ್ಲೂ ಇವರಿಗೆ ಸಲ್ಲಾಪದ ಶೂರತ್ವದ ಸಂಭ್ರಮ.
ಸಾವನ್ನು ಸಂಭ್ರಮಿಸೋದನ್ನ ಯುದ್ಧ ಶಿಬಿರದಲ್ಲಿ ಕಾಣಬೇಕು ಗೆಳೆಯ.
ಇದು ನೋಡು, ದುರ್ಯೋಧನನ ಶಿಬಿರದಲ್ಲಿ ಈಗ ಕಾಣು.
ದುರ್ಯೋಧನ ಚಕ್ರವರ್ತಿ, ನಿನ್ನ ಗಜಪಡೆ ಯುದ್ಧದಲ್ಲಿ ತೊಡಗಿರಲು ನಾನು ಅದಕ್ಕೂ ಮುಂದೆ ಶತ್ರು ಸೈನ್ಯವನ್ನ ಎದುರಿಸುತ್ತೇನೆ. ನನ್ನ ಘಾತಕ್ಕೆ ಶತ್ರು ಭಯಪಡಬೇಕು. ಈ ನನ್ನ ತಲೆ ಹೋದರೂ ಮುಂಡವು ಶತ್ರುವನ್ನು ಬೆನ್ನಟ್ಟಿ ಕೊಲ್ಲುತ್ತದೆ. ಇಲ್ಲದಿದ್ದರೆ ನಾನು ಹೇಡಿಯಾಗುತ್ತೇನೆ.
ರಾಜನೇ, ನನ್ನಲ್ಲಿನ ನಿನ್ನ ದಯ ಹಿರಿದೋ ನನ್ನ ಪೌರುಷವು ಹೆಚ್ಚಿನದೋ ಸಂದೇಹವಾಗಿದೆ ನನಗೆ. ಇದನ್ನು ಶತ್ರುಸೇನಾ ಆನೆಯ ದಂತದ ನಡುವೆ ತೂಗಿ ತೋರುವೆ ಎನ್ನ ಶೌರ್ಯವ.
ಇತ್ತ ನೋಡು, ಧರ್ಮರಾಜನ ಶಿಬಿರದಲ್ಲಿ ಭಟರ ಪರಾಕ್ರಮದ ಮಾತುಗಳನ್ನು ಕೇಳು.
ಧರ್ಮರಾಜನೇ, ಕುದುರೆ ಮತ್ತು ಅದರ ಸವಾರರನ್ನು ಇಡಿಯಾಗಿ ನನ್ನ ಕತ್ತಿಯ ಅಲುಗಿನಿಂದ ಹೊಡೆದು ಕತ್ತರಿಸುತ್ತೇನೆ. ಮುನ್ನುಗ್ಗಿ ಬರುವ ಆನೆಗಳ ದಂತಗಳನ್ನು ಸೆಳೆದು ಶೂರರನ್ನು ಒಟ್ಟಿಗೆ ಧ್ವಂಸಗೈಯುತ್ತೇನೆ. ಸೈನ್ಯವೇ ಬೆರಗಾಗಿ ನನ್ನೆಡೆ ನೋಡುವಂತೆ ನನ್ನ ಪರಾಕ್ರಮವನ್ನ ಮೆರೆಯುತ್ತೇನೆ.
ಹಿರಿಯನೇ, ಸಿಡಿಲನ್ನು ಸಿಡಿಲು ಎದುರಿಸಿ, ಕತ್ತಿಗಳ ಘಟ್ಟಿಸಿ, ಎದ್ದ ಕಿಡಿಗಳನ್ನು ಕಂಡು ದೇವತೆಗಳು ದಿಕ್ಕಾಪಾಲಾಗುವಂತೆ, ತೋಳಿನ ನವೆ ತೀರುವಂತೆ ಒಂದೆರಡು ಕುದುರೆಗಳು ಒಂದೆರಡು ಆನೆಗಳ ಮುಂಡಗಳನ್ನು ಕತ್ತಿಯ ಮೊನೆಗೆ ಸಿಕ್ಕಿಸಿ ಕುಣಿಯುವಂತೆ ಕಾದದಿದ್ದರೆ ಜೋಳದ ಋಣವು ಹೇಗೆ ತೀರೀತು?
ಗೆಳೆಯ, ಭಟರ ಶಿಬಿರದತ್ತ ಕಿವಿಯಾಗು. ಇತ್ತ ನೋಡು, ತನ್ನ ಪ್ರಿಯತಮೆಯೊಂದಿಗೆ ಭಟನೊಬ್ಬ ಪೌರುಷದ ಮಾತಾಡುತ್ತಿದ್ದಾನೆ.
ಏ, ಅವರ ಏಕಾಂತಕ್ಕೆ ಭಂಗವೇಕೆ?
ಹೇ, ಇದು ಹಾಗಲ್ಲ, ವೀರತನದ ಮಾತಿದು. ಏನೆಂದು ಆಲಿಸು.
ಪ್ರಿಯೆ, ಈ ಪೋಳ್ತೆ ಪೋಳ್ತು, ನಾಳೆ ದೇವಲೋಕದ ಕನ್ಯೆಯರ ಓಲಗದಲ್ಲಿರುತ್ತೇನೆ.
<laughs> ನೀನಂದಂತೆ ಹೀಗೆ ಹೋಗಲಾಗದು. ನಾಳೆ ಬಂದು ನನ್ನ ಸೇರುವೆ ನೀನು.
ಹೇಗೆ ನಿನಗೆ ಇದರ ಅರಿವಿದೆ?
ಹೌದು, ಎನಗೆ ಓಲೆ ಭಾಗ್ಯವುಂಟು.
ಅಂತೂ ನಾಳೆ ದಿವಿಜಾಂಗನೆಯರ ತೋಳ ತೆಕ್ಕೆಯಲ್ಲಿರುವೆ ಪ್ರಿಯೆ.
ಎನ್ನ ಪ್ರಿಯತಮ, ನಾಳೆ ದಿವಿಜಾಂಗನೆಯರ ಸೇರುವ ಮುನ್ನವೇ ನಾನು ನಿನ್ನನ್ನು ಎದುರುಗೊಳ್ಳುತ್ತೇನೆ. ದೇವಲೋಕದ ಸ್ತ್ರೀಯರೊಂದಿಗೆ ನೀನಿರಲು ಬಿಡುವೆನೇ?
ಶೂರನೇ, ಜಳದಿಯಲ್ಲಿನ ಮುತ್ತುಗಳು ಹೊಸತೆ. ನಿನ್ನ ತೋಳೆಂಬ ಕತ್ತಿಯಿಂದ ಮದ್ದಾನೆಗಳ ಕುಂಭಸ್ಥಳವನ್ನು ಒಡೆದು ಅದರಲ್ಲಿನ ಮೌಕ್ತಕ ರಾಶಿಯನ್ನು ಎನಗೆ ತರಬೇಕು. ಇದು ನನ್ನರಕೆ.
ಕೇಳಿದೊಡನೆ ನನ್ನೊಳಗೆ ಪೌರುಷವು ಉಕ್ಕಿ ಹರಿಯುತ್ತಿದೆ. ಇದೆಂತಹ ಮಾತುಗಳಿವು! ಕುರುಕ್ಷೇತ್ರವೆಂಬ ಸಾವಿನ ಮನೆಯಲ್ಲೂ ಸಾವನ್ನು ಹೆದರಿಸುವ ಶೂರರಿವರು.
ನಿಜ ಗೆಳೆಯ, ಕತ್ತಿ ಗುರಾಣಿಗಳಂತೆಯೇ ಈ ಮನಸ್ಸುಗಳು ಕೈದುಗಳು. ಸಾವಿಗಾಗಿಯೇ ಸೆಣಸುವವರು ಇವರು. ಇವರ ಸಾವಿನೊಂದಿಗೆ ಸೆಣಸಾಟವೇ ನೃಪತಿಗಳ ಕೊರಳ ವಿಜಯಮಾಲೆ.
ಬದುಕಿನ ಅನನ್ಯತೆಗೆ ಯುದ್ಧಗಳು ಬೇಕೇ ಗೆಳೆಯ? ಹಗೆತನದ ಒಂದು ಮಾತು ಯುದ್ಧದ ಹೊಸ್ತಿಲಿಗೆ ತಂದು ನಿಲ್ಲಿಸುತ್ತದೆ ನೋಡು.
ನಾವೆಷ್ಟೇ ಮಾತಾಡಿದರೂ ಪ್ರತಿಷ್ಠೆಯ ಪಣವಾಗಿಯೇ ಈ ಯುದ್ಧ. ನಾಳಿನ ಯುದ್ಧದ ಹೋರಾಟದ ದಾಳಗಳು ಇವರೆಲ್ಲ. ನಾಳಿನ ಕತ್ತಲು ಕಾಣುವವರು ಇವರಲ್ಲಿ ಎಷ್ಟು ಜನರು. ಉಳಿದವರು ನಾಡಿದ್ದಿನ ಕಲಹಕ್ಕೆ ಸಿದ್ಧವಾಗಬೇಕು. ನಿಜ, ಯುದ್ಧವೆಂದರೆ ಸಾವು ಸಾವುಗಳ ಸೆಣಸಾಟವೇ.
ತಾಂಗಡ ನಾಳೆ ಪೋಗಿ ದಿವಿಜಾಂಗನೆಯೊಳ್ ತೊಡರ್ದುಯಿರ್ಪಂ ಇಲ್ಲಿ ಮಾಂಡು ಆಮಿರ್ಪೆನೆಗಡಂ ಅಂತು ಬೆಳ್ಳನೆ ಮುನ್ನಮೆ ಪೋಗಿ ದೇವಲೋಕದೊಳ್ ಅಧೀಶನಂ ಆಮಿದಿರ್ಗೊಳ್ವೆಂ. ಓವೋ ಸಗ್ಗಂಗಳೊಳಿರ್ಪ ದೇವಡಿತಿ ತೊಳ್ತೆರೊಳ್ ಅಳ್ತಿಯಂ ಆಗಲೀವೆನೇ. ಓವೋ ಸಗ್ಗಂಗಳೊಳಿರ್ಪ ದೇವಡಿತಿ ತೊಳ್ತೆರೊಳ್ ಅಳ್ತಿಯಂ ಆಗಲೀವೆನೇ. ಛಲದೊಳ್ ದುರ್ಯೋಧನಂ ನನ್ನಿಯೊಳ್ಳಿನ ತನಯಂ ಗಂಡಿನೊಳ್ ಭೀಮಸೇನಂ ಬಲದೊಳ್
ಪಂಪನ ಪೆಂಪು ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ ಕೇಳಿದಿರಿ.
ಚಾಪವಿದ್ಯಾ ಬಲದೊಳ್ಗುಂಬೋದ್ಭವಂ
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಧರ್ಮದೊಳ ನಿರ್ಮಲ ಚಿತ್ತಂ ಧರ್ಮಪುತ್ರಂ
ಪದ್ಯಗಳನ್ನು ಹಾಡಿದವರು ಜಿ ಪುಷ್ಪಲತಾ.
ಭಾರತಂ ಲೋಕಪೂಜ್ಯಂ. ಇವರ್
ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು Umesh SS, G Shanthakumar, Divakara Hegde, Prabhuswamy Malimath, GN Manjunath, S Lakshminarayana, KB Meena, R Lokeshwari ಮತ್ತು ಎಂಎಸ್ ಭಾರತಿ.
ಶಾಂತಿ ಅಗುಂತಿ ವಿಭವಂ ಶುಭಂ ಉತ್ತರಂ ಅಕ್ಕುಂ ಉತ್ತರಂ ಅಕ್ಕುಂ ಶುಭಂ ಉತ್ತರಂ ಅಕ್ಕುಂ ಶುಭಂ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.